ಸಾದಿಕ್ ಪಾಷಾ, ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ನಾನು ಒಬ್ಬ ಪತ್ರಕರ್ತನಾಗಿ ಬಿಜೆಪಿಗೆ ಏನು ಪ್ರಶ್ನೆಗಳನ್ನು ಕೇಳಬೇಕಾಗಿತ್ತು ಅದನ್ನು ಕೇಳೇ ಕೇಳಿದ್ದೀನಿ. ಈಗ ಹೇಳಿ ನನಗೆ, ಆ ಮಕ್ಕಳ ಮೇಲೆ, ಆ ಹುಡುಗನ ಮೇಲೆ ಅಟ್ಯಾಕ್ ಆಗುತ್ತೆ, ಕಾರಣವನ್ನು ಆತ ಬರೀತಾನೆ, ಅದಾದ ನಂತರ ಪೊಲೀಸರು ಯಾವ ರೀತಿ FIR ಹಾಕಬೇಕಾಗಿತ್ತು ಅಲ್ಲೂ ಕೂಡ ಬದಲಾವಣೆ ಆಗುತ್ತೆ.
ಸರ್, ಇದು
ರಾಜಕೀಯ ಅಂತ ಬಂದಾಗ ಇತ್ತೀಚಿನ ದಿನಮಾನಗಳಲ್ಲಿ ವಿಶೇಷವಾಗಿ ಕಾಂಗ್ರೆಸ್ನ ಬಗ್ಗೆ ಇರುವಂಥದ್ದೇನು ತುಷ್ಟೀಕರಣ ಮಾಡ್ತಾರೆ. ಯಾರ ಮೇಲೆ ಕಂಪ್ಲೇಂಟ್ ಆಗಬೇಕಾಗಿತ್ತು ಅವರ ಕಂಪ್ಲೇಂಟ್ ಹೊರತಾಗಿ ಇನ್ನೂ ಕೆಲವು ಹೆಸರುಗಳನ್ನು ಸೇರಿಸಿ ಅಲ್ಲಿ ಒಂದು ಕೋಮಿಗೆ ಲಾಭ ಮಾಡುವಂಥ ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ ಅಂತ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ನಿಮ್ಮ ರಿಯಾಕ್ಷನ್ ಏನು?
ಈಗ ನೋಡಿ ಸರ್, ಇದು ಫಸ್ಟು ಏನಂದರೆ ನೋಡಿ, ಈಗ ಬ್ಯಾಂಗ್ಳೂರಿನಲ್ಲಿ ಶಿವಾಜಿನಗರ ಇದೆ ಮತ್ತು ಕಲಾಸ್ಪಳ್ಳ. ಮೆಜಾರಿಟಿ ಅಲ್ಲಿ ಕಲಾಸ್ಪಳ್ಳದಲ್ಲಿ ಹಿಂದೂ ಮುಸಲ್ಮಾನರು ಎಲ್ಲ ಮಿಕ್ಸ್ ಇದ್ದಾರೆ. ಶಿವಾಜಿನಗರದಲ್ಲಿ 60% ಮೆಜಾರಿಟಿ ಮುಸಲ್ಮಾನರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಾನು ಶಿವಾಜಿ ನಾನು ನಾನು ನಾನೇ
ನಿಮ್ ಪಾಯಿಂಟ್ ಕೇಳಿಸ್ಕೊಳ್ತೀನಿ, ಆದ್ರೆ ನೀವು ಎಲ್ಲಿ ಹೋಗ್ತಿದ್ದೀರಾ ಅಂತ ನನಗನಿಸ್ತಿದ್ರೆ ದಯವಿಟ್ಟು ಅಲ್ಲಿ ಹೋಗಬೇಡಿ.
ಅಲ್ಲಲ್ಲ, ನಾನು ಸ್ವಲ್ಪ ನೀವು ಮಾತಾಡೋ ಟೈಮ್ನಲ್ಲಿ ನಾನು ಏನು ಮಾತಾಡಲಿಲ್ಲ, ನಾನು ಸುಮ್ಮನೆ ಇದ್ದೆ.
ಹೇಳಿ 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 ಹೇಳಿ,
ನೀವೇನು ಕೇಳಿದ್ದು ಹೇಳಿದೆಲ್ಲ ಕೇಳಿದೆ. ಈಗ ನೀವು ಕೇಳಿ, ನೀವು ನಾನು ಹೇಳಿದ ಮೇಲೆ ಮಾತಾಡಿ. ನೀವು ಶಿವಾಜಿನಗರ OPH road ಇದೆ, ಜುಮಾ ಮಸೀದ್ ರೋಡ್, ಅದೂ Lal Masjid road, Jain temple road mix ಇದೆ. OPH road ಮೂರು ರೋಡ್ ಒಂದೇ ಕನೆಕ್ಷನ್ನು, ಮೂರು ಹೆಸರಿದೆ, ಹಿಂದೂ ಮುಸಲ್ಮಾನು ಕ್ರಿಶ್ಚಿಯನ್ದು ಎಲ್ಲ ಸೇರಿಸಿ. 90% ಮುಸಲ್ಮಾನರು ಬಿಸ್ನೆಸ್ ಮೆನ್ಸ್ ಅಲ್ಲಿ ಎಲ್ಲ ಬಟ್ಟೆ ವ್ಯವಹಾರ ಎಲ್ಲ. ನಾನು ಜ್ಯುವೆಲ್ರಿ ಬಿಸ್ನೆಸ್ಸು, ಬಟ್ಟೆ ಬಿಸ್ನೆಸ್ ಇದೆ, ಟ್ರಾವೆಲ್ ಬಿಸ್ನೆಸ್ ಇದೆ, ಎಲ್ಲ ಇದೆ ಶಿವಾಜಿನಗರದಲ್ಲಿ. ನಾನು ಅಲ್ಲಿ ಜ್ಯುವೆಲ್ರಿ ಅಸೋಸಿಯೇಷನ್ಗೆ 90% ಬಿಸ್ನೆಸ್ಸು ಗೋಲ್ಡ್ದು ಬಂದು ಜೈನ್ಸ್ ಮಾಡೋದಲ್ಲಿ.
ಪಾಯಿಂಟಿಗೆ ಬನ್ನಿ ಸರ್,
ನಾನು ಅದು ಅಲ್ಲಿಗೆ ಬರ್ತಾ ಇರೋದು. ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ ನೀವು? ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ?
ಪಾಯಿಂಟಿಗೆ ಬನ್ನಿ.
ನಾನು ಅಲ್ಲಿಗೆ ಬರ್ತಾ ಇರೋದು.
ಖಂಡಿಸ್ತೀರಾ ಅಂತ ಹೇಳಿದಿನ.
ಸೆಕ್ಯೂರಿಟಿ ನೋಡಿ, ಅಲ್ಲಿ ಜೈನ್ ಟೆಂಪಲ್ ಇದೆ, ನನ್ನ ಶಾಪ್ ಪಕ್ಕ ಬ್ರೈಟ್ ಜ್ಯುವೆಲರ್ಸು ಶಾಪ್ ಪಕ್ಕ ಜೈನ್ ಟೆಂಪಲ್ಲು. ನಾವು ಎಲ್ಲ ನಮ್ಮ ಸದ್ಭಾವನಾ ಸಂಘಟನೆ ಇದೆ, ವಾಲಂಟಿಯರ್ಸ್ ಎಲ್ಲ ಮುಸಲ್ಮಾನು. ಏನನ್ನ ಜೈನರದು ಹಬ್ಬ ಬಂದ್ರೆ, ಜೈನರು ಏನ ಇದು ಬಂದ್ರೆ ಸೆಕ್ಯೂರಿಟಿ ಕೊಡೋದು ಮುಸಲ್ಮಾನರು.
ಅಲ್ಲ, ಈ ಘಟನೆಯನ್ನ ನೀವು ಸರ್, ಈ ಘಟನೆಯನ್ನ ನೀವು ಖಂಡಿಸ್ತೀರಾ ಇಲ್ವೋ ಅದು ಹೇಳಿ ಸರ್ ನನಗೆ.
ಈಗ ಈ ಘಟನೆಗೆ ಖಂಡಿಸ್ತೀವಿ. ಅವ್ನ ನೋಡಿ ಅಟ್ಯಾಕ್ ಮಾಡಿರೋದು ತುಂಬಾ ತಪ್ಪು. ಬಿಸ್ನೆಸ್ ಮೇಲೆ ಅಟ್ಯಾಕ್ ಮಾಡಿರೋದು, ಹಿಂದೂ ಮೇಲೆ ಅಲ್ಲ, ಮುಸಲ್ಮಾನ್ ಮೇಲೆ ಅಲ್ಲ, ಬಿಸ್ನೆಸ್ ಮೆನ್ ಮೇಲೆ, ಒಬ್ಬ
ಓಕೆ,
ಹಿಂದೂ ಬಿಸ್ನೆಸ್ ಮ್ಯಾನ್
ಮನುಷ್ಯ, ಆ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡಿರೋದು.
ಸಾದಿಕ್ ಪಾಷಾ ಅವರೇ, ಸಾದಿಕ್ ಪಾಷಾ ಅವರೇ, ಇವತ್ತು ನೀವು ಹೇಳ್ತಾ ಇದ್ದೀರಾ,
ಇದು ಹನುಮಾನ್ ಚಾಲೀಸ
ಅವನು
ಒಂದ್ ನಿಮಿಷ,
ಅಂತ
ಹಿಂದೂ ಹೇಳುವ
ಒಂದ್ ನಿಮಿಷ, ಒಂದ್ ನಿಮಿಷ ಮೋಹನ್ ಅವರೇ,
ಹೆಸರು ಕೊಟ್ಟು ಕೋಮು ಗಲಭೆ ಮಾಡಕ್ಕೆ ಪ್ರಯತ್ನ ಪಡಬೇಡಿ.
ಕಾರಣಕ್ಕಾಗಿ ಅಟ್ಯಾಕ್ ಆಗಿರೋದು. ಅವನು ಹಿಂದೂ ಧರ್ಮದ ಆ ಒಂದು ಹಾಡನ್ನು
ಒಂದ್ ನಿಮಿಷ, ಒಂದ್ ನಿಮಿಷ ಮೋಹನ್ ಅವರೇ, ಮೋಹನ್ ಅವ್ರು ಬರ್ತೀನಿ, ಒಂದೇ
ಕೋಮು ಗಲಭೆ
ಹಾಕಿದ್ದಕ್ಕಾಗಿ ಅಟ್ಯಾಕ್ ಆಗಿರೋದು.
ನಿಮಿಷ ಬರ್ತೀನಿ ನೋಡಿ.
ಇದು. ಹನುಮಾನ್ ಚಾಲೀಸ ಓದ್ತಾ ಇದ್ರು ಅಂತ ಕೋಮು ಗಲಭೆಗೆ ಇದು ಮಾಡಬೇಡಿ.
ಅಲ್ಲಿ ಹನುಮಾನ್ ಚಾಲೀಸ ಹಾಕಿದ ಅನ್ನೋ ಕಾರಣಕ್ಕಾಗಿ ಬಂದಾಗ ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ ಪಾಷಾ ಅವರೇ, ಪಾಷಾ ಅವರೇ, ಪಾಷಾ ಅವರೇ,
ಯಾರೋ ಪುಂಡ್ರು ಬಂದು ಅಟ್ಯಾಕ್ ಮಾಡಿದ್ರು, ತಪ್ಪು ಮಾಡಿರೋದು, ಇವ್ ಮೇಲೆ
They are not
Pasha ಅವರೇ, ಪಾಷಾ ಅವರೇ, ಒಂದು ನಿಮಿಷ
ಅಟ್ಯಾಕ್ ಮಾಡಿರೋದು.
a
Pasha ಅವರೇ. ಆತ ಬೇರೆ ಯಾವುದೇ ಕಾರಣಕ್ಕಾಗಿ ಒಂದು ನಿಮಿಷ, ಒಂದು ನಿಮಿಷ ಗೌಡ್ರೆ, ಬೇರೆ ಯಾವುದೇ ಕಾರಣಕ್ಕಾಗಿ ಆ ಹುಡುಗರು ಬಂದು ಅಟ್ಯಾಕ್ ಮಾಡಿದ್ರೆ ನಾನು ಒಪ್ತಿದ್ದೆ.
systematic conspiracy.
ಆತ ಬಿಸ್ನೆಸ್ ಮ್ಯಾನ್, ಯಾವುದೋ ಕಾರಣಕ್ಕಾಗಿ ನೀನು ಬ್ಯಾಡ್ ಯಾವುದೋ ಐಟಮ್ ಕೊಟ್ಟಿದ್ಯಪ್ಪ, ಸರಿ ಇಲ್ಲಪ್ಪ ಅಂತ.
ಅಲ್ಲಿ ಆಗಿರುವಂಥದ್ದು ಏನು ಅಂತಂದ್ರೆ, ಹನುಮಾನ್ ಚಾಲೀಸ ಹಾಕಿದ್ರು ಅಥವಾ ಪೂಜೆ ಹಾಡು ಹಾಕಿದ್ರು ಅನ್ನೋ ಕಾರಣಕ್ಕಾಗಿ ಅಟ್ಯಾಕ್ ಆಗಿದ್ರೆ ಅದು ಖಂಡಿತವಾಗ್ಲೂ ಹಿಂದೂ ಮೇಲಿನ ಹಲ್ಲೆನೇ ಆಗತ್ತೆ. ಏನ್ ಹೇಳ್ತೀರಿ?
ನೋಡಿ, ನಮ್ಮ ಬೆಂಗಳೂರು ಶಾಂತಿಯ ತೋಟ. ಇಲ್ಲಿ ನೋಡಿ, ರಂಜಾನ್ ಬಂದರೆ ಏನು ಹೆಂಗಿರುತ್ತೆ, ಹಿಂದೂ ಮುಸಲ್ಮಾನ್ ಸೇರಿಕೊಂಡು ನಾವೆಲ್ಲ ಇದು ಮಾಡ್ತೀವಿ. ಅಜಾನ್ ಟೈಮ್ನಲ್ಲಿ ಹಿಂದೂ ಆಗಲಿ ಸರ್, ನಾನು ನೋಡಿದ್ದು ನನ್ನ ಕಣ್ಣಿನಿಂದ ಯಾವುದನ್ನ ರೆಕಾರ್ಡ್ ಬರ್ತಾ ಇದ್ರೆ ಆಫ್ ಮಾಡಿಬಿಟ್ಟು ಸ್ಲೋ ಮಾಡಿಬಿಡ್ತಾರೆ ಅದಾಗಲಿ ಅಂತ. ಯಾರನ್ನ ನಾನು ಜೋರಾಗಿ ನಾನು ಮಾತಾಡ್ತಾ ಇದ್ರೆ ನಮ್ಮ ಜೈನ್ ಬ್ರದರ್ ಹೇಳ್ದ, ಅಜಾನ್ ಆಗ್ತಾ ಇದೆ ನೀವು ಮಾತಾಡಬೇಡಿ ಸುಮ್ಮನೆ ಕುತ್ಕೊಳ್ಳಿ ಅಂತ ನನ್ನನ್ನು ಹೇಳಿದ್ದಾರೆ, ನನಗೆ ಹೇಳಿದ್ದಾರೆ.
ಸಾದಿಕ್ ಪಾಷಾ ಅವರೇ, ಆಜಾನು ನಿಮ್ದು 6:40 ಬರೋದಲ್ವಾ? 6:40ಕ್ಕಲ್ವಾ? ಇಲ್ಲಿ ಅವರು ಪೂಜೆ ಮಾಡ್ತಾ ಇದ್ದು 6:20ಕ್ಕೆ, 6:25ಕ್ಕೆ.
ಅಲ್ಲಿ ಏನನ್ನ ಡಿಸ್ಟರ್ಬ್ ಆಗ್ತಾ ಇರ್ಬೋದು,
ಏನ್
ನೋಡಿ, ಗಂಗಾ ಜಮುನಿ
ಸುಮ್ಮನೆ
ಡಿಸ್ಟರ್ಬ್ ಆಗ್ತಾ ಇತ್ತು ಅಲ್ಲಿ?
ತಜೀಬ್ ಅನ್ನೋದು
ಬಂದು ಯಾರು ಅಟ್ಯಾಕ್ ಮಾಡಲ್ಲ,
ಏನ್ ಡಿಸ್ಟರ್ಬ್? ಒಂದ್ ನಿಮಿಷ ಹೇಳಿ
ಇದ್ಯಾವ್ದನ್ನು ನಡೆಯಲ್ಲ ಇವಾಗ, ಅರ್ಥ
ಸುಮ್ಮನೆ ಬಂದು ಅಟ್ಯಾಕ್ ಮಾಡಲ್ಲ.
ವಿಜಯ್ ಕುಮಾರ್ ಅವ್ರು ಹೇಳಿ,
ಮಾಡ್ಕೊಳ್ಳಿ ನೀವು
ಕಂಪ್ಲೇಂಟ್
ವಿಜಯ್ ಕುಮಾರ್ ಅವ್ರು ಹೇಳಿ,
ದಯವಿಟ್ಟು.
ಕೊಡ್ಬೇಕಿತ್ತು ಅವರು, ಕಂಪ್ಲೇಂಟ್ ಕೊಡ್ಬೇಕಿತ್ತು ಅವರು, ಬಂದು ಅಟ್ಯಾಕ್ ಮಾಡಿದ್ದು
ಅಲ್ಲಿ ಲೋಕಲ್ ಹೇಳಿ, ಹೇಳಿ. ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ಒಂದ್ ನಿಮಿಷ, ಅವ್ರು
ತಪ್ಪು ಅಲ್ಲ.
ಕಂಪ್ಲೇಂಟ್ ಮಾತಾಡಿ.
ಅವರು
ಮಾತಾಡ್ಲಿ.
ವಿಜಯ್ ಕುಮಾರ್ ಅವ್ರು ಹೇಳಿ.
ಯಾವ ಟೈಮಲ್ಲಿ ಅದು ಘಟನೆ ಆಗಿದೆ ಅವರ ಪ್ರತ್ಯಕ್ಷದರ್ಶಿ ಇದ್ದಾರೆ,
ಇವರು ಡಿಸ್ಟರ್ಬ್ ಮಾಡ್ತಾ ಇದ್ರೆ, ಇವ್ರ ಕಡೆ ಅಂಗಡಿಯಿಂದ ಡಿಸ್ಟರ್ಬ್ ಆಗ್ತಾ ಇದ್ರೆ
ಸರ್, ಟೈಮಿಂಗ್
ಅವ್ರು
ಜನಗಳಿಗೆ,
ನೋಡಿ, ಟೈಮಿಂಗ್
ಮಾತಾಡ್ಲಿ.
ಅವರು
ನೋಡಿ ನೀವು.
Let
Sadiq Pasha ಅವರೇ,
ಕಾನೂನು
him talk.
ನಿಮ್ದು ಆಸಾನ್ ಎಷ್ಟೊತ್ತಿಗೆ?
ಕೈನಲ್ಲಿ ತಗೊಂಡಿದ್ದು ತಪ್ಪು.
ಆಸಾನ್ ಎಷ್ಟೊತ್ತಿಗೆ?
ಕಾನೂನು 349, 340, 339, 339ಗೆ.
ಆಸಾನ್ ಆಮೇಲೆ ಆಮೇಲೆ 6:40ಕ್ಕೆ.
ಹೌದು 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 ಹೌದು
ಇವರು ಅಲ್ಲಿ ಪೂಜೆ ಮಾಡ್ತಾ ಇದ್ದು 6:25ಕ್ಕೆ. ಇವ್ರು ಇಲ್ಲಿ ಸ್ಪೀಕರ್ ಹಾಕೊಂಡು ಡಿವೋಷನಲ್ ಸಾಂಗ್ ಹಾಕೊಳ್ಳೋಕು
ಹೇಳಿರ್ಬೋದು, ಬಂದು ಅದರಲ್ಲಿ ಮಾತ್ರಲ್ಲಿ ಮಾತು ಬಂದಿರ್ಬೋದು.
ಅಲ್ಲ, ಅದು ಹೆಂಗಾಗುತ್ತೆ ಈಗ?
ಆಸಾನ್ಗೆ ಹೆಂಗೆ ಲಿಂಕ್ ಆಯ್ತು ಅಂತ.
ಅಲ್ಲ, ಯಾವುದೇ ಆಗಲಿ ಸರ್, ಈಗ ಯಾವುದೇ ಒಂದು ನೀವು ಹಾಡು ಹಾಕಬೇಡಿ ಅಂತ ಬಂದು ಕೇಳಕ್ಕೆ ಯಾರು?
ಅಲ್ಲ ನೋಡಿ ಈಗ ನೋಡಿ, ಒಂದ್ ಕಡೆಯಿಂದ ಏನಿದಾಗಲ್ಲ ನೋಡಿ, ಕಪ್ಪ ಇದು ಬರ್ಬೇಕಂದ್ರೆ ಎರಡ್ ಕಡೆಯಿಂದ ಬರ್ಬೇಕು.
ಓ, ಇವ್ರು ಬಂದು ಹೊಡೆದಿದ್ದಾರೆ ಅಂತ ಹೇಳ್ತೀರಾ ನೀವು?
ಹೋಗ್ಬಿಟ್ಟು ಏನನ್ನ
ಅದರಲ್ಲಿ ಎರಡು ಕಡೆ
ಅಲ್ಲ, ಇವ್ರು ಬಂದು ಅಟ್ಯಾಕ್
ಹೇಳಿರ್ತಾರೆ
ಕಾಣಿಸ್ತಾ ಇದೆ, ಅದರಲ್ಲಿ ಎರಡು
ಮಾಡೋರು ಅಂತ ಹೇಳ್ತೀರಾ?
ಇವ್ರು, ಏನನ್ನ ಅಪ್ಪತಪ್ಪ ಏನನ್ನ ಮಾತು ಬಂದಿರುತ್ತೆ, ಜಗಳ ಆಗಿದೆ ಅಲ್ಲಿ,
ಕಡೆ ಕಾಣಿಸ್ತಾ ಇದೆಯಾ ನಿಮ್ಗೆ? ಎರಡು ಕಡೆ ಕಾಣಿಸ್ತಾ ಇದೆಯಾ ಇಲ್ಲಿಗೆ?
ಏನೂ ಆಗಿಲ್ಲ, ಅದು ಏನು ಇದೆ.
ಜಗಳ ಆಗಿರೋದು ನೋಡಿ.
ಅವ್ರು ಅಲ್ಲೇ ಇದ್ರು, ಅವ್ರನ್ನ ಕೇಳಿ ಕೇಳಿ
ಅದು ಕೋಮು ಗಲಭೆ, ಹಿಂದೂ ಮುಸಲ್ಮಾನ್ ಮುಖಾಂತರ ನೋಡ್ಬೇಡಿ, ಹಿಂದೂ ಮುಸಲ್ಮಾನ್ ಮುಖಾಂತರ ನೋಡ್ಬೇಡಿ,
ಇರಿ ಇರಿ ಇರಿ, ಹೇಳ್ತೀನಿ ಹೇಳ್ತೀನಿ. ಕೋಮು ಗಲಭೆ ನೀವು ಮಾಡಿದ್ರೆ ಏನು ಗಲಭೆ, ಬರೀ ಗಲಭೆ.
ಇದು ಬಿಡಿ, ಏನು ಹೇಳಿಲ್ಲ.
ಇವಾಗ ಯಾರು ಬಂದು ಹೊಡೆದಿರೋದು ಹಿಂದೂಗೆ?
ಹಿಂದೂ ಮುಸಲ್ಮಾನ್ ಅಂತ ಮುಖಾಂತರ ನೋಡ್ಬೇಡಿ.
ಇಲ್ಲ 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 ಇಲ್ಲ,
ಏನು ಆಗಿದೆ
ಯಾರು ಬಂದು
ಪಾಷಾ ಅವರೇ, ಪಾಷಾ ಅವರೇ,
ಅವ್ರ ಮೇಲೆ ಕ್ರಮ ತಗೋಬೇಕು,
ಹೊಡೆದಿರೋದು?
ಪಾಷಾ ಅವರೇ, ಪಾಷಾ ಅವರೇ,
ನೀವು ಬೇರೆ ಮಾತು ಹೇಳ್ತಾ ಇದ್ದೀರಾ.
ಯಾರು ತಪ್ಪು ಮಾಡಿದಾರ ಅವ್ರ ಮೇಲೆ
ಪಾಷಾ ಅವರೇ,
ಇದು ನೋಡಿ, ಇದು
ಕ್ರಮ ಆಗ್ಲಿ.
ನಾನಂತೂ ಖಂಡಿತ ಅದನ್ನ ಆ ರೀತಿ ನೋಡ್ತಾ ಇರಲಿಲ್ಲ.
ಮೇನ್ ಮುದ್ದೆ ಬನ್ನಿ ಸರ್ ನೀವು.
ಆದರೆ ದೇವರ ಹಾಡು ಹಾಕಬೇಡಿ ಅಂತ ಫೋರ್ಸ್ ಮಾಡಿದ ಕಾರಣಕ್ಕಾಗಿ ನೋಡಬೇಕಾಗತ್ತೆ ಅಂತ. ಒಂದು ವೇಳೆ ನೀವು ಕೊಟ್ಟ ಕುಕ್ಕರೋ ನೀವು ಕೊಟ್ಟ ಸ್ಪೀಕರೋ ಸರಿ ಇಲ್ಲ ಅಂತಂದ್ಬಿಟ್ಟು ಏನಾದರೂ ಘರ್ಷಣೆ ಆದರೆ ನಾನು ಅದನ್ನು ಒಪ್ಕೋಬಲ್ಲೆ, ಯಾವುದೋ ಒಂದು ಕಾರಣಕ್ಕಾಗಿ ಆಗಿದೆ ಅಂತೇಳಿ.
ಅದು ನೋಡಿ, ಕಂಪ್ಲೇಂಟ್ ಯಾರು ಮೂರು ಹಿಂದೂ ಮೂರು ಮುಸಲ್ಮಾನ್ ಮೇಲೆ ಯಾಕೆ ಕೊಟ್ಟು, ಹಿಂದೂ ಮೇಲೆ ಯಾಕೆ ಕೊಟ್ಟಿದ್ದು?
ಆದರೆ
ಬೇರೆ ಮುಸಲ್ಮಾನ್ ಮೇಲೆ ಕೊಡ್ಬೇಕಿತ್ತು
ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇರೋದು ಪೊಲೀಸ್ ಅವ್ರ ಹತ್ರ,
ಅದನ್ನ ನಾನು ಪ್ರಶ್ನೆ ಮಾಡ್ತಿರೋದು ಅಂತ.
ನೀವು ಬೇರೆ ಮುಸಲ್ಮಾನ್ ಮೇಲೆ ಕೊಡ್ಬೇಕಿತ್ತು.
ಅದನ್ನೇ ಮಾತಾಡ್ತೀರಾ?
ಅದನ್ನೇ ಪ್ರಶ್ನೆ ಮಾಡ್ತಾ ಇರೋದು ಪೊಲೀಸ್
ಇಬ್ಬರು ಸೇರ್ಕೊಂಡು
ಗೌಡ್ರೆ, ಗೌಡ್ರೆ,
ಅವ್ರಿಗೆ.
ಹೊಡಿಬೇಕಂದ್ರೆ ಏನು ಒಂದು ಪಿತ್ತೂರು ನಡೀತಿದೆ, ಏನು ಒಂದು ಪ್ರಾಬ್ಲಮ್ ಆಗಿದೆ,
ಪೊಲೀಸ್ ಅವ್ರಿಗೆ ಅದನ್ನೇ ಹೇಳ್ದ ಸರ್. ಇದು ಏನ್ ನಡೀತೆ ಹೇಳ್ತೀನಿ ಸರ್, ನಾನು ಏನ್ ನಡೀತೆ
ಹೇಳಿ ವಿಜಯ್ ಕುಮಾರ್ ಅವ್ರು
ಇಬ್ಬರು ಸೇರ್ಕೊಂಡು
ಹೇಳ್ತೀನಿ ಸರ್.
ವಿಜಯ್ ಕುಮಾರ್ ಹೇಳಿ,
ಹೇಳಿ, ಒಂದ್ ನಿಮಿಷ ವಿಜಯ್ ಕುಮಾರ್ ಹೇಳಿ.
ಅಂದ್ರೆ ಹಿಂದೂ ಮುಸಲ್ಮಾನ್ ಬಂದು ಗಲಾಟೆ ಮಾಡಿದ್ರೆ.
ವಿಜಯ್ ಕುಮಾರ್ ಏನಾಯ್ತು ಹೇಳಿ.
ಸ್ವಲ್ಪ.